ಏನು ಇವತ್ತು ನಮ್ಮ ಉದ್ಯಮದಿಂದ ನಮ್ಮ ಪ್ರಮುಖ ಬೇಡಿಕೆಗಳನ್ನ ರಾಜ್ಯ ಮಟ್ಟದಲ್ಲಿ ಬಜೆಟ್ನಲ್ಲಿ ಘೋಷಣೆ ಮಾಡಿಲ್ಲ. ನಾವು ಹಲವಾರು ವರ್ಷಗಳಿಂದ ಹಲವಾರು ಈಗ 2024ರಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ, ಏನು ತಗೊಂತ ಇಲ್ಲ ಕ್ರಮ. ಹೋದ ನವೆಂಬರ್ 20ನೇ ತಾರೀಕು ನಾವು ಬಂದ್ ಮಾಡ್ತೀವಿ ಅಂತ ಒಂದು ಕರೆ ಕೊಟ್ಟಿದ್ದ ರಾಜ್ಯಾದ್ಯಂತ. ಆ ಹಿಂದಿನ ದಿನ ನಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರೆದು ಒಂದು ACS Atiq sir, budget secretary Jafar sir, ನಮ್ಮ ಕಮಿಷನರು ಮತ್ತೆ ಎಲ್ಲ ಅಧಿಕಾರಿ ವೃಂದದಿಂದ ಒಂದು ಪರ್ಸನಲ್ ಆಗಿ ನಮ್ಮನ್ನು 5 ಜನ ಮಾತ್ರ ಕರ್ಕೊಂಡು ಹೋಗ್ಬಿಟ್ಟು 1 ಗಂಟೆ ದೀರ್ಘವಾಗಿ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಗಳಿದೆ, ನಾನು ಏನಾದ್ರು ಒಂದು ಅನುಕೂಲ ಮಾಡಿಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಬಜೆಟ್ ನಲ್ಲಿ ಯಾವುದೋ ಒಂದು ಸ್ಪಷ್ಟ ನಿರ್ಧಾರ ತಗೊಂಡಿಲ್ಲ. ಏನೀಗ 36,500 ಕೋಟಿ 24-25ನೇ ಸಾಲಿಗೆ ಇತ್ತು, ಈ 25-26ನೇ ಸಾಲಿಗೆ 40,000 ಕೋಟಿ ಟಾರ್ಗೆಟ್ ಮಾಡಿದ್ದಾರೆ. ಈ 3,500 ಕೋಟಿ ಯಾವ ಮೂಲದಲ್ಲಿ ಬರುತ್ತೆ? ಇದ್ದಂತ 20% ಮಾರ್ಜಿನ್ ಹಿಂದಿನ ಸರ್ಕಾರ ವಾಪಸ್ ತಗೊಂಡು ಮತ್ತೆ ನಮಗೆ ಕೊಟ್ಟಿರೋ 10% ಮಾರ್ಜಿನ್ ಅಲ್ಲಿ ನಮ್ಮ ಖರ್ಚು ವೆಚ್ಚಗಳು ಜಾಸ್ತಿ ಆಗಿ ಸನ್ನದುಗಳು ಜಾಸ್ತಿ ಕೊಡ್ತಾ ಇದ್ದಾರೆ. ಸಣ್ಣ ಸೇಲ್ಸ್ ವೆಲ್ಗಳನ್ನ ಅಂಗಡಿಗಳು ಜಾಸ್ತಿ ಆಗಿದೆ ಹೊರತು ವ್ಯಾಪಾರಿಗಳು ಕನ್ಸಂಪ್ಷನ್ ಅಷ್ಟೇ ಇದೆ. ಅದರಿಂದ ನಮಗೆ ಲಾಸ್ ಆಗ್ತಾ ಇದೆ. ನಮಗೆ 20% ಮಾರ್ಜಿನ್ ಕೊಡಬೇಕು ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಂಡಿದ್ವಿ. ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ವಿ. ನಮಗೆ ಪಕ್ಕ ರಾಜ್ಯಗಳಲ್ಲಿ ಮಧ್ಯ ಅದರಿಂದ ಅಬಕಾರಿ ಹೆಚ್ಚುವರಿ ಶುಲ್ಕ ಕಮ್ಮಿ ಮಾಡಿದ್ರೆ ಪಕ್ಕದ ರಾಜ್ಯಕ್ಕಿಂತ ನಮ್ಮನ್ನು ಕಮ್ಮಿ ಇದ್ರೆ ನಮ್ಗೆ ವ್ಯಾಪಾರ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಮ್ಮಿ ಮಾಡಿದ್ವಿ. ಸನ್ನದು ಶುಲ್ಕ ಹೆಚ್ಚುವರಿ ಮಾಡಬಾರ್ದು ಅಂತ ಒಂದು ಡಿಮ್ಯಾಂಡ್ ಇದೆ ನಮ್ದು. ಕೆಲವು ಸನ್ನದುಗಳನ್ನು ಹರಾಜು ಪ್ರಕ್ರಿಯೆ ಮೂಲಕ ತರ್ತೀವಿ ಅಂತ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಏನೋ ಒಂದು 450 ಅಂಗಡಿ MSL ಮತ್ತೆ ಸ್ಥಗಿತಗೊಂಡ CL2 CL9 ಸನ್ನದುಗಳನ್ನ ಹರಾಜು ಪ್ರಕ್ರಿಯೆ ಮಾಡ್ತೀವಿ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಲ್ಲಿ ಅಂತ ಹೇಳಿ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ನಾವು ಅದನ್ನ ದಯವಿಟ್ಟು ಆ ಒಂದು ಪ್ರಕ್ರಿಯೆಗೆ ಕೈ ಹಾಕ್ಬಿಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಸಂಘದಿಂದ. ಮತ್ತೆ ಕೆಲವು ಸಂಘ CL2ಗಳಲ್ಲಿ ಮದ್ಯ ಸೇವನೆಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ನಮ್ದು ಡಿಮ್ಯಾಂಡು. ಮತ್ತೆ CL9ಗಳಲ್ಲಿ ಮದ್ಯ ಪಾರ್ಸಲ್ಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ನಮ್ಮ ಡಿಮ್ಯಾಂಡು. ಕೆಲವು ಅನುಪಯುಕ್ತ ಕಾಯ್ದೆಗಳು 1969ರಲ್ಲಿ ಆದಂತ ಕಾಯ್ದೆಗಳನ್ನ ಇದುವರೆಗಾಗಿ ತಿದ್ದುಪಡಿ ಮಾಡಿಲ್ಲ. ಅದನ್ನು ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳಿಂದ ನಮ್ಮ ಮಾಡಿ ಅಂತ ಏನು ಹಿಂದೆ ಯಶವಂತ್ ಸರ್ ಇದ್ರು, ನಮ್ಮ IAS officer ನಮ್ಮ ಕಮಿಷನರ್ ಆಗಿದ್ರು. ಅವರು ನಿವೃತ್ತಿ ಆದ್ಮೇಲೆ ಅವ್ರ ನಾಯಕತ್ವದಲ್ಲಿ ಅವ್ರ ಮುಖಂಡತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ಕೆಲವು ತಿದ್ದುಪಡಿ ಮಾಡಬೇಕು ಅಂತ ಮೀಟಿಂಗ್ ಮಾಡಿ ಒಂದು ಆಯೋಗ ಮಾಡಿದ್ರು. ಆಯೋಗದಲ್ಲಿ ವರದಿ ಕೊಟ್ಟಿದ್ರೆ ಸರ್ಕಾರಕ್ಕೆ ಯಾವುದೋ ತಿದ್ದುಪಡಿ ಆಗ್ತಾ ಇಲ್ಲ, ಅದು ಇಂಪಾರ್ಟೆಂಟ್, ನಮಗೆ ಕಾಯ್ದೆಗಳು ತಿದ್ದುಪಡಿ ಆಗ್ಬೇಕಾಗ್ತಾ ಇದೆ ಅಂತ. ಆಮೇಲೆ CL7ಗೆ ಕೆಲವೊಂದು ನಿಯಮಗಳನ್ನ ಅವರ ಅನುಕೂಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡಿ ಬಹಳ ಸನ್ನದುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಿಯಮ ಮೀರಿ ಕೊಡ್ತಾ ಇದ್ದಾರೆ ಸನ್ನದುಗಳು. ಅದನ್ನ ಆ ನಿಯಮಗಳನ್ನ ಹಳೆ ಪದ್ಧತಿಯಂತೆ ನಿಯಮಗಳು ಮಾಡಬೇಕು. ಏನು ನಗರ ಪ್ರದೇಶದಲ್ಲಿ 30 ರೂಮ್ ಇತ್ತು, ಗ್ರಾಮಾಂತರ ಪ್ರದೇಶ 20 ರೂಮ್ ಇತ್ತು. ಆ ಸಿಸ್ಟಮ್, ಆ ನಿಯಮಗಳು ತರಲಿ ಅಂತ ತಿದ್ದುಪಡಿ ಮಾಡಬೇಕು, ತರಬೇಕು ಅಂತ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರಣಗಳಿಂದ ಈ ಒಂದು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ಜಿಲ್ಲಾಧಿಕಾರಿ ಮುಖೇನ ಒಂದು ಮನವಿ ಕೊಡೋದಕ್ಕೆ ಜಿಲ್ಲಾ ಮಟ್ಟದ ಪ್ರತಿಭಟನೆ ಇಟ್ಕೊಂಡಿದ್ವಿ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಮ್ಗೆ ಸ್ವಲ್ಪ ಪ್ರತಿಭಟನೆಗೆ ಅವಕಾಶ ಪೊಲೀಸರು ಕೊಡ್ಲಿಲ್ಲ, ಸಮಸ್ಯೆ ಆಗಿದೆ. ಈಗ ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿಕೊಟ್ಟು ಬಂದಿದ್ದೀವಿ, ಮನವಿ ಜಿಲ್ಲಾಧಿಕಾರಿಗಳು ಕೊಟ್ಟು ಬಂದಿದ್ದೀವಿ. ಈಗ ಸರ್ಕಾರ ಗಮನ ಹರಿಸಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ನಮ್ಮ ಸಮಸ್ಯೆಗಳು ಹಿಂಗಿದ್ದಾವೆ, ಅದರಿಂದ.
MLAಗಳಿಗೆ, MPಗಳಿಗೆ, ಆಮೇಲೆ ಮಿನಿಸ್ಟ್ರಿಗಳಿಗೆ ಯಾವ್ಯಾವ ವರ್ಷ ಯಾರ್ಯಾರು ಇರ್ತಾರೋ, ಯಾವ್ಯಾವ ಪಕ್ಷ ಇರುತ್ತೋ ಅಲ್ಲಲ್ಲಿ ನಮ್ಮ ಬೇಡಿಕೆಗಳನ್ನು ಇಡ್ತಾ ಬಂದಿದ್ದೇವೆ. ಹಲವಾರು ಬೇಡಿಕೆಗಳನ್ನು ಸುಮಾರು 10-25 ವರ್ಷಗಳಿಂದಲೂ ಕೂಡ ಯಾರೂ ಅದನ್ನು ನೋಡುವ ಗೋಜಿಗೂ ಕೂಡ ಹೋಗಿರಲಿಲ್ಲ. ಇಂಥ ಒಂದು ದಯನೀಯ ಸ್ಥಿತಿಯಲ್ಲಿ, ಯಾಕಂತ ಹೇಳಿದ್ರೆ ನಾವು ಸುಮಾರು 40,000 ಕೋಟಿಯಷ್ಟು ವರಮಾನವನ್ನು ಸರ್ಕಾರ ನಮ್ಮಿಂದ ನಿರೀಕ್ಷೆ ಮಾಡ್ತದೆ. ಈ ವರಮಾನ ಕೊಡಲಿಕ್ಕೆ ನಾವು ಯಾವ್ಯಾವ ಭವನಗಳನ್ನು, ಯಾವ್ಯಾವ ತೊಂದರೆಗಳನ್ನು ಈ ಟ್ರೇಡ್ನಲ್ಲಿ ತಗೊಳ್ತೇವೆ ಅಂತ ನಮಗೆ ಗೊತ್ತಿರ್ತದೆ. ಬೆಳಿಗ್ಗೆಯಿಂದ ರಾತ್ರಿವರೆಗೆ ಹೇಳಿ ಕೇಳಿ ಇದು ಮದ್ಯ ವ್ಯಾಪಾರ, ಎಷ್ಟು ತೊಂದರೆಗಳನ್ನು ಯಾವ್ಯಾವ ನೆಲೆಯಲ್ಲಿ ನಾವು ಅನುಭವಿಸ್ತೇವೆ ಅಂತಕ್ಕಂಥದ್ದನ್ನು ಬಹುಶಃ ಈ ರಾಜಕಾರಣಿ ಅಥವಾ ಯಾರೇ ಒಂದು ರಾಜಕೀಯ ನಾಯಕರಿಗೆ ಅದನ್ನು ನಾವು ಬಾಯಲ್ಲಿ ಹೇಳಿದರೆ ಅದು ಅರ್ಥ ಆಗೋದಿಲ್ಲ. ಸೊ ಇಂಥ ನೆಲೆಯಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಆವಾಗ ಮನವಿಗಳ ಮೂಲಕ ನಮ್ಮ ಕಷ್ಟಗಳನ್ನು ಬರೆದು ಈ ವ್ಯಾಪಾರಕ್ಕೆ ಕೆಲವು ಅನುಕೂಲಗಳನ್ನು ಮಾಡಿಕೊಡಿ ಅಂತ ಹೇಳ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನೋಡಿ, ಸುಮಾರು 50-60 ವರ್ಷಗಳಿಂದ ಇರ್ತಕ್ಕಂಥ ಕಾನೂನು ಇವತ್ತು ಅಬಕಾರಿ ಕಾಯ್ದೆಯಲ್ಲಿ ಹಾಗೆ ಉಳಿದಿದೆ. ಇದರಿಂದಾಗಿ ಪ್ರತಿ ಅಬಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಬೇರೆಯವರು ಇರ್ಬೋದು, ಅದನ್ನು ಉಪಯೋಗಿಸಿಕೊಂಡು ಸನ್ನದ್ಧರಿಗೆ ಬಹಳಷ್ಟು ತೊಂದರೆಗಳನ್ನು ಕೊಡೋದು. ಇದೆಲ್ಲವನ್ನು 2-3 ಬಾರಿ ಭೇಟಿ ಮಾಡಿ ನಮ್ಮ ಅಹವಾಲನ್ನು ಅವರಿಗೆ ಸಮರ್ಪಣೆ ಮಾಡಿದ್ದಿದೆ. ಸಕಾರಾತ್ಮಕವಾಗಿ ಅವರು ಸ್ಪಂದನೆ ಮಾಡಿದ್ರೂ ಕೂಡ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಅದೇ ನಮ್ಮ ದೊಡ್ಡ ಕೊರಗು. ಯಾಕಂತ ಹೇಳಿದ್ರೆ ನಾವು ಮೀಟಿಂಗ್ ಮಾಡಿದಾಗ ಇವರು ನಮ್ಮ ಸೀನಪ್ಪನವರು, ಎಲ್ಲೂ ಕೂಡ ಯಾವುದೇ ರಾಜಕೀಯ ನಾಯಕರು ಕೂಡ ನಮ್ಮ ಭಾವನೆಗಳನ್ನು ಏನು ಅಂತಕ್ಕಂಥ ಕೇಳ್ತಕ್ಕಂಥ ಗೋಜಿಗೆ ಹೋಗಿರಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ನೆನಪಿರ್ಬೋದು, ಕಳೆದ ಬಾರಿ ನಾವು ಬಹಳಷ್ಟು ದೊಡ್ಡ ರೀತಿಯ ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ವಿ. ಇದೆಲ್ಲ ಯಾಕೆ ಕಷ್ಟಗಳನ್ನು ನೀವು ಕೇಳ್ತಾ ಇಲ್ಲ, ದಯಮಾಡಿ ಇದಕ್ಕೆ ಕೇಳಿ. ಯಾಕಂತ ಹೇಳಿದ್ರೆ ಒಬ್ಬ 40,000 ಕೋಟಿ ವರಮಾನವನ್ನ, ಈ ರಾಜಸ್ವವನ್ನು ಕೊಡ್ತಕ್ಕಂಥ ಒಂದು ಉದ್ಯಮ, ಆ ಉದ್ಯಮವಾಗಿ ಒಂದು ರಾಜಸ್ವ ಕ್ರೋಢೀಕರಣ ಮಾಡಬೇಕಾದ್ರೆ ನಾವು ಎಷ್ಟು ಕಷ್ಟಗಳನ್ನ, ಎಷ್ಟು ನಷ್ಟಗಳನ್ನು ಅನುಭವಿಸ್ತೇವೆ ಅಂತಕ್ಕಂಥ ಒಂದು ಪರಿಜ್ಞಾನಿಗಳಿಗೆ ಮತ್ತು ರಾಜಕೀಯ ನಾಯಕರಿಗೆ ಇಲ್ವಲ್ಲ ಅಂತಕ್ಕಂಥ ಕೊರಗು. ಸೊ ಇದನ್ನ ಮನಗಂಡಲಿಕ್ಕೆ ದಯಮಾಡಿ ನಮ್ಮ ಕೆಲವಾರು ಬೇಡಿಕೆಗಳನ್ನ ಇವತ್ತು ಬಜೆಟ್ನಲ್ಲಿ ಒಂದೆರಡು ಬೇಡಿಕೆಗಳನ್ನ ಆಯಿತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವು ಬೇಡಿಕೆಗಳು ವ್ಯತಿರಿಕ್ತವಾಗಿ ನಮಗೆ ಪರಿಣಾಮ ಬೀರುವಂತ ಯೋಜನೆಗಳನ್ನು ಕೂಡ ಹಾಕಿದ್ದಾರೆ. ಸೊ ಇದೆಲ್ಲವನ್ನ ನಮಗೆ ಪೂರಕವಾದಂಥ ಮತ್ತೆ ಮತ್ತು ನಮ್ಮ ಮದ್ಯ ಉದ್ಯಮಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂಬ ನೆಲೆಯಲ್ಲಿ ನಾವು ಸರ್ಕಾರವನ್ನ, ಮುಖ್ಯಮಂತ್ರಿಯವರನ್ನ ಮತ್ತು ದೊಡ್ಡ ಅಧಿಕಾರಿಗಳನ್ನ ನಾವು ಇವತ್ತು ಕೂಡ ಕೇಳ್ತಾ ಇದ್ದೇವೆ. ಅದನ್ನು ಈಡೇರಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆ ನಮ್ಮದು.